ಕುಮಟಾ ಪಟ್ಟಣದ ವೈಭವ ಪ್ಯಾಲೇಸ್ನಲ್ಲಿ ವಿಶ್ವ ಮಾನವ ಹಕ್ಕುಗಳ ಕುಮಟಾ ಘಟಕದ ಉದ್ಘಾಟನಾ ಸಮಾರಂಭ ಅದ್ಧೂರಿಯಾಗಿ ನಡೆಯಿತು.
ಡಬ್ಲ್ಯೂಎಚ್ಆರ್ಆರ್ಕೆ ಫೌಂಡೇಶನ್ನ ವಿಶ್ವ ಮಾನವ ಹಕ್ಕುಗಳ ಕುಮಟಾ ಘಟಕದ ಉದ್ಘಾಟನೆಯನ್ನು ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರು ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಎರಡನೇ ವಿಶ್ವ ಮಹಾಯುದ್ಧದ ಭೀಕರತೆಯನ್ನು ನೋಡಿದ ಜಗತ್ತಿನ ರಾಷ್ಟ್ರಗಳೆಲ್ಲ ಸೇರಿಕೊಂಡು ಇನ್ಮುಂದೆ ಯುದ್ಧವೇ ಆಗಬಾರದೆಂಬ ಸದುದ್ದೇಶದಿಂದ ಇಡೀ ಜಗತ್ತಿನಲ್ಲಿ ವಿಶ್ವ ಮಾನವ ಹಕ್ಕುಗಳ ಆಯೋಗವನ್ನು ರಚಿಸಲಾಯಿತು. ಅಲ್ಲಿಂದ ಹುಟ್ಟಿದ ಈ ಮಾನವ ಹಕ್ಕುಗಳು ಈಗ ಜಗತ್ತಿನ ವ್ಯಾಪಿ ಹರಡಿದೆ. ಅದೇ ನೆಲೆಗಟ್ಟಿನೊಡನೆ ಸ್ಥಾಪನೆಯಾದ ಡಬ್ಲ್ಯೂಎಚ್ಆರ್ಆರ್ಕೆ ಫೌಂಡೇಶನ್ನ ವಿಶ್ವ ಮಾನವ ಹಕ್ಕುಗಳ ಕುಮಟಾ ಘಟಕ ಈ ಅಸ್ತಿತ್ವಕ್ಕೆ ಬಂದಿರುವುದು ನಿಜಕ್ಕೂ ಸ್ವಾಗತಾರ್ಹ. ಮಹೇಂದ್ರ ನಾಯ್ಕ್ ನೇತೃತ್ವದ ತಂಡ ಈ ಸಂಘಟನೆಯ ಮೂಲಕ ಬಡವರ, ನೊಂದವರ ಧ್ವನಿಯಾಗಬೇಕು. ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಕೊಡಿಸುವ ಜೊತೆಗೆ ಸತ್ಯ, ನ್ಯಾಯ, ನೀತಿಯಡಿ ಕಾರ್ಯನಿರ್ವಹಿಸುವಂತೆ ಕರೆ ನೀಡಿದರು.
ರೈಟ್ಸ್, ನಾವು ಮಾನವ ಹಕ್ಕುಗಳ ಬಗ್ಗೆ ಬಹಳ ಚರ್ಚೆ ಮಾಡ್ತೀವಿ. ಆದರೆ ಜಾಗತಿಕವಾಗಿ ಈಗ ಬೇರೆ ಬೇರೆ ದೇಶ ಬೇರೆ ಬೇರೆ ಸಂವಿಧಾನದಲ್ಲಿ ಇರ್ತದೆ, ಬೇರೆ ಬೇರೆ ಕಾನೂನು ಅಡಿಯಲ್ಲಿ ಇರ್ತದೆ. ಯಾಕೆ ವರ್ಲ್ಡ್ ಹೆಲ್ತ್ ಇದು ವರ್ಲ್ಡ್ ಹ್ಯೂಮನ್ ರೈಟ್ಸ್ ಆಕ್ಟ್ ಅಂತಂದ್ರೆ, ಅದು ಮೂಲವಾಗಿ ಎಲ್ಲಿಂದ ಆರಂಭ ಆಯ್ತು ಅಂದ್ರೆ, ಅದು ಜಾಗತಿಕವಾಗಿ ಬಂದದ್ದು. ಉದ್ದೇಶ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಅಂತ. ಎಲ್ಲಿ ಎಲ್ಲಿ ಮುಖ್ಯವಾಗಿ ಅದರಲ್ಲೂ ಸೆಕೆಂಡ್ ವರ್ಲ್ಡ್ ವಾರ್ ಆದಾಗ ಇಡೀ ಜಗತ್ತು ತಲ್ಲಣಗೊಂಡಿತ್ತು. ಎಷ್ಟು ದ್ವೇಷದ ಒಂದು ವ್ಯವಸ್ಥೆ ಆಗಿತ್ತು ಅಂದ್ರೆ, ಆ ದೇಶದವ್ರು ಕಂಡ್ರೆ ಈ ದೇಶದವ್ರು ಆಗುತ್ತೆ. ಸರ್ಕಲ್ ಮಧ್ಯೆ ನಿಂತು ಗುಂಡು ಸಾಯಿಸ್ತಿದ್ರು ಬೇರೆ ದೇಶದವ್ರನ್ನ. ಎಲ್ಲೋ ಒಂದ್ ಕಡೆ ಬೇರೆ ದೇಶಕ್ಕೆ ಒಬ್ರು ಹೋಗ್ಬಿಟ್ರೆ, ಈ ದೇಶದ ಸಲುವಾಗಿ ಇನ್ನೊಂದ್ ದೇಶಕ್ಕೆ ಹೋಗ್ಬಿಟ್ರೆ ಅವ್ನಿಗೆ ಬದುಕು ಹಕ್ಕಿಲ್ದಿದ್ದ ನೋಡ್ತಾ ಇದ್ರು. ಚಿತ್ರ ವಿಚಿತ್ರ ಹಿಂಸೆಗಳು ನಡೀತಾ ಇತ್ತು. ಆ ಸಂದರ್ಭದಲ್ಲಿ ವರ್ಲ್ಡ್ ಹ್ಯೂಮನ್ ರೈಟ್ಸ್ ಉದ್ಭವ, ವಕೀಲರಿಗೆಲ್ಲ ಹೆಚ್ಚು ಮಾಹಿತಿ ಇದೆ. ವಿಶೇಷವಾಗಿ ವರ್ಲ್ಡ್ ಹ್ಯೂಮನ್ ರೈಟ್ಸ್ ಉದ್ದೇಶ ರೈಟ್ ಟು ಲಿವ್, ನಾವು ನಮ್ಮ ಹಕ್ಕು, ಬದುಕೋದು ನಮ್ಮ ಹಕ್ಕು. ಫ್ರೀಡಮ್ ಆಫ್ ಸ್ಪೀಚ್, ಮಾತಾಡೋದು ನಮ್ಮ ಹಕ್ಕು. ರೈಟ್ ಟು ಎಜುಕೇಶನ್, ಶಿಕ್ಷಣ ಪಡೆಯೋದು ನಮ್ಮ ಹಕ್ಕು. ಇವೆಲ್ಲ ಉದ್ದೇಶ ಇಟ್ಕೊಂಡು ಆರಂಭ ಆಯ್ತು. ಈ ಉದ್ದೇಶ ಇವತ್ತು RK foundation ಅವರು ಕುಮಟಾ ಮಟ್ಟಕ್ಕೆ ಇದು ತರುವಂತ ಪ್ರಯತ್ನ ಮಾಡಿದ್ದಾರೆ. ಉದ್ದೇಶ 100% ಬಹಳ ಚೆನ್ನಾಗಿದೆ.
ಯಾಕೆಂದ್ರೆ ಕೆಲಸದಲ್ಲಿ ಅತ್ಯಂತ ಯಶಸ್ಸು ಪಡೀಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾವೆಲ್ಲರೂ ಸೇರಿ ದೀಪವನ್ನು ಹಚ್ಚಿದ್ದೀವಿ. ಭಗವಂತ ಈ ಸಂಘಟನೆ ಉತ್ತಮ ರೀತಿಯಲ್ಲಿ ತಗೊಂಡೋಗ್ಲಿ ಅಂತ.
ಮಾನವ ಹಕ್ಕುಗಳ ಕರ್ನಾಟಕ ಪಶ್ಚಿಮ ಭಾಗದ ಮಹಿಳಾ ಅಧ್ಯಕ್ಷೆ ಅರ್ಚನಾ ಜನಪ್ರಕಾಶ್ ನಾಯಕ್ ಮಾತನಾಡಿ, ತಮ್ಮ ಸಂಸ್ಥೆಯ ಧ್ಯೇಯ ಉದ್ದೇಶವನ್ನ ವಿವರಿಸುವ ಜೊತೆಗೆ ಮಾನವ ಹಕ್ಕುಗಳ ಸಂಘಟನೆಯ ಮೂಲಕ ನೊಂದವರ, ಅನ್ಯಾಯಕ್ಕೊಳಗಾದವರಿಗೆ ಕಾನೂನು ರೀತಿಯಲ್ಲಿ ನ್ಯಾಯ ಕೊಡಿಸುವ ಕಾರ್ಯ ಮಾಡಬೇಕೇ ಹೊರತು ಎಲ್ಲಿಯೂ ಜಬರ್ದಸ್ತಿ ಮಾಡದಂತೆ ಎಚ್ಚರಿಸಿದರು.
RK foundation ಅಂದ್ರೆ ಏನು? ವಿಶ್ವ ಮಾನವ ಹಕ್ಕುಗಳು ಅಂದ್ರೆ ಹ್ಯೂಮನ್ ರೈಟ್ಸ್. ಹ್ಯೂಮನ್ ರೈಟ್ಸ್ ಅಂತ ಕೆಲವೊಬ್ರು, ನಾನು ಸ್ಟಾರ್ಟಿಂಗ್ ಅಲ್ಲಿ ನಾನೇನು ಒಂದು ಅಡ್ವೊಕೇಟ್ ಆಗಿ ಎಲ್ಲ ಜಿಲ್ಲೆ ತಿರ್ಗಾಡ್ತಾ ಇದ್ದೆ. ಅವಾಗ ಹ್ಯೂಮನ್ ರೈಟ್ಸ್ ಅಂದ ಕೂಡಲೇ ನನ್ಗೆ, ಓ, ಇದು ವುಮನ್ ರೈಟ್ಸ್, ಇವ್ರು ಹೆಣ್ಮಕ್ಳ ಸಲುವಾಗಿ ಬಂದಿದ್ದಾರೆ ಅಂತ ಹೇಳ್ತಾ ಇದ್ರು. ಆದ್ರೆ ಆಕ್ಚುಲಿ ಇದು ಹ್ಯೂಮನ್ ರೈಟ್ಸ್ ಅಂದ್ರೆ ವ್ಯಕ್ತಿಗಳ ಪ್ರತಿಯೊಂದು ಮಾನವರಿಗೂ ಬರುತ್ತೆ. ಅಂದ್ರೆ ಹೆಣ್ಣು ಗಂಡು ಅನ್ನೋದು ಒಂದು, ಅಂದ್ರೆ ಲಿಂಗ ತಾರತಮ್ಯ ಇಲ್ಲ. ಇದ್ರ ಬಗ್ಗೆ ನಾನೇನ್ ಮಾಡಿದ್ದೆ ಅಂದ್ರೆ, ಸ್ಟಾರ್ಟಿಂಗ್ ಅಲ್ಲಿ ನನಗೂ ಕೂಡ ಕೆಲವೊಂದು ಡೌಟ್ಸ್ ಇತ್ತು ಇದರಲ್ಲಿ. ಯಾಕಂದ್ರೆ ಮೊದಲಿಗೆ ನಾನೊಂದು ಬಿಜೆಪಿ ಸದಸ್ಯ ಆಗಿ ನಾನು 18 ವರ್ಷ ವರ್ಕ್ ಮಾಡಿದೆ. ಆದ್ರೆ ನಾನಿರೋ ಊರಲ್ಲಿ ನನಗೆ ಜನರ ಕೆಲಸಗಳನ್ನು ಮಾಡ್ಲಿಕ್ಕೆ ನಂಗೆ ಅವಕಾಶ ಸಿಗ್ಲಿಲ್ಲ.
ಬಿಜೆಪಿ ಶಿಕ್ಷಣ ಪ್ರಕೋಷ್ಠದ ರಾಜ್ಯ ಪ್ರಭಾರಿ ಎಂಜಿ ಭಟ್ ಮಾತನಾಡಿ, ನಾವೆಲ್ಲ ಹೋರಾಟದ ಹಾದಿಯಲ್ಲಿಯೇ ಇದ್ದವರು. ನಮ್ಮ ಜಿಲ್ಲೆಯ ಜನರಲ್ಲಿ ಹೋರಾಟದ ಮನೋಭಾವ ಇಲ್ಲ. ಅದರಲ್ಲೂ ಯುವ ಜನತೆಯಂತೂ ನಮ್ಮದೇ ಲೋಕದಲ್ಲಿ ಮುಳುಗಿರುತ್ತಾರೆ. ಇದು ಒಳ್ಳೆಯ ಬೆಳವಣಿಗೆಯಲ್ಲ. ಯುವ ಜನತೆ ಜಾಗೃತರಾಗಬೇಕು. ಜಾತಿ, ಧರ್ಮ, ಪಕ್ಷವನ್ನ ಬಿಟ್ಟು ಹೋರಾಡುವ ಮನೋಭಾವ ಬೆಳೆಸಿಕೊಂಡರೆ ಮಾತ್ರ ನಮ್ಮ ತಾಲೂಕು, ಜಿಲ್ಲೆ ಅಭಿವೃದ್ಧಿ ಕಾಣಲು ಸಾಧ್ಯ. ಆ ನಿಟ್ಟಿನಲ್ಲಿ ಮಾನವ ಹಕ್ಕುಗಳ ಕುಮಟಾ ಘಟಕ ಕಾರ್ಯನಿರ್ವಹಿಸಬೇಕು ಎಂದು ಕರೆ ನೀಡಿದರು.
ಸೂರಜ್ ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಭಾಸ್ಕರ್ ಪಟ್ಕಾರರು ಕೂಡ ಈ ಸಂಘಟನೆಯ ಕಷ್ಟ ಸುಖಗಳ ಬಗ್ಗೆ ಹೇಳಿದ್ದಾರೆ. ಈ ಒಂದು ಸಂಘಟನೆ ಮಾಡೋದು ಸುಲಭ ಅಲ್ಲ, ಆದ್ರೆ ಆ ನಂತರದಲ್ಲೂ ಉಂಟಲ್ಲ ಮತ್ತೂ ಕಷ್ಟ. ಸಂಘಟನೆ ನಡೆಸ್ಕೊಂಡು ಹೋಗೋದು ಬಹಳ ಕಷ್ಟ. ಅದು ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆಯ ಬಗ್ಗೆ ಹೇಳಿದ್ರು ಭಾಸ್ಕರ್ ಪಟ್ಕಾರ್, ಸತ್ಯ ಇದೆ. ಯಾಕೆಂತಂದ್ರೆ ನಾವು ಕೂಡ ಈ ಒಂದು 10-12 ವರ್ಷಗಳ ಹಿಂದೆ ಕೆಲವೊಂದಿಷ್ಟು ಹೋರಾಟಗಳನ್ನ ಮಾಡಿದಾಗ ನಮಗೆ ಅನುಭವ ಆಗಿದೆ. ಆಗ ಸಿಲಿಂಡರ್ನ ಕೊರತೆ ಇತ್ತು, ಸಿಲಿಂಡರ್ ಬಹಳ ಕೊರತೆ ಇತ್ತು. ಆಗ ಹಳದಿಪುರದಿಂದ ಒಂದು ಫೋನ್ ಬಂತು. ಫೋನ್ ಬಂದು, ಸರ್, ನಮ್ಮ ಏರಿಯಾಕ್ಕೆ ಸಿಲಿಂಡರ್ಗಳು ತರೋದೇ ಇಲ್ಲ, ಕೊಡೋದೇ ಇಲ್ಲ, ಬಹಳ ಕಷ್ಟ ಕೊಡ್ತಾರೆ ನಮ್ಗೆ. ಆವೇಶದಲ್ಲಿ, ಉಗ್ರ ಆವೇಶದಲ್ಲಿ ಮಾತಾಡ್ತಾ ಇದ್ರು ಫೋನಲ್ಲಿ.
ವಕೀಲ ನಾಗರಾಜ್ ಹೆಗಡೆ, ಕರವೇ ಜಿಲ್ಲಾಧ್ಯಕ್ಷರಾದ ಭಾಸ್ಕರ್ ಪಟ್ಗಾರ್ ಮಾತನಾಡಿ, ಮಾನವ ಹಕ್ಕುಗಳ ಕುಮಟಾ ಘಟಕದ ಜನಪರ ಹೋರಾಟಕ್ಕೆ ನಾವೆಲ್ಲ ಕೈಜೋಡಿಸುವ ಮೂಲಕ ಯಶಸ್ವಿಗೊಳಿಸುತ್ತೇವೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಾಂಗ್ರೆಸ್ ಮುಖಂಡ ಮತ್ತು ಜಿಲ್ಲಾ ಪಂಚಾಯತ್ ಶಿಕ್ಷಣ ಮತ್ತು ಆರೋಗ್ಯ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ರತ್ನಾಕರ್ ನಾಯ್ಕ್ ಮಾತನಾಡಿ, ಹೋರಾಟದ ಜೊತೆಗೆ ಬೇಡಿಕೆಯ ಗುರಿ ತಲುಪುವ ದೃಢ ಸಂಕಲ್ಪ ಇರಬೇಕು. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಕುರಿತು ಎಷ್ಟೇ ಹೋರಾಟ ನಡೆಸಿದ್ದೇವೆ, ಆದರೆ ಈ ತನಕ ಆಗಿಲ್ಲ. ಹಾಗಂತ ಸುಮ್ಮನಿರದೆ ಸಮಾನ ಮನಸ್ಕರೆಲ್ಲ ಸೇರಿಕೊಂಡು ನೂರಾರು ಜನರ ತಂಡ ರಚಿಸಿ ಒಗ್ಗಟ್ಟಾಗಿ ಪ್ರಯತ್ನಿಸಿದರೆ ಏನನ್ನಾದರೂ ಸಾಧಿಸಬಹುದು. ಆ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನಶೀಲರಾಗೋಣ ಎಂದು ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಕಾನೂನು ಗ್ರಂಥವನ್ನು ಕೊಟ್ಟಂತಹ ಡಾಕ್ಟರ್ ಬಿ.ಆರ್.
ಅಂಬೇಡ್ಕರ್ ಅವರ ವಿಷಯ ತಗೊಂಡು ಪ್ರಸ್ತುತ ಎಲ್ಲ ವಿಷಯನೂ ದಾಖಲೆಯಾಗಿ ಹೇಳಿದ್ರು. ಎಲ್ಲದೂ ಇದೆ ಅದರಲ್ಲಿ. ಹಕ್ಕುಗಳು ಮತ್ತು ಕರ್ತವ್ಯಗಳು ಎರಡೂ ಇದೆ. ನಾವು ಹಕ್ಕುಗಳೇನು, ಕರ್ತವ್ಯಗಳು ಅಷ್ಟೇ ಮುಖ್ಯ ಅಂತ ಹೇಳ್ತೀನಿ ನಾನು. ಅದ್ರ ಜೊತೆಗೆ ಕರ್ತವ್ಯ ಕರ್ತವ್ಯ ಎಲ್ಲಿ ಬರ್ತದೆ? ಈಗಾಗಲೇ ಅರ್ಚನಾ ಮೇಡಮ್ ಅವರು ಒಂದು ವಿಷಯ ಪ್ರಸ್ತಾವನೆ ಮಾಡಿದ್ರು ಸೂಕ್ಷ್ಮವಾಗಿ. ಎಲ್ಲ ರೀತಿ ಬರ್ತಾ ಇದೆ, ಅದನ್ನು ಹಿಡಿಲಿಕ್ಕೆ ಹೋಗೋದು ಕಷ್ಟ ಆಗ್ತದೆ, ಅದು ಹೋದ್ರೆ ಇನ್ನೊಂದು ರೀತಿ ಆಗ್ತದೆ ಅಂತ ಹೇಳಿ. ನೋಡಿ, ಅಲ್ಲಿ ಇನ್ನೊಂದು ವಿಚಾರ ನಾನು ಹೇಳ್ತೀನಿ. ಪಾಪ ಯಾವನೋ ಬಡವನು ರೇತಿ ಇಲ್ಲದೆ ಎಷ್ಟು ಪರದಾಡ್ತಿದ್ದ ಅಂತಂದ್ರೆ ಮನೆ ಕಟ್ಟೋದೇ ನಿಲ್ಲಿಸುವಂತ ಪರಿಸ್ಥಿತಿ ಇರ್ತಿದ್ದ.
ಕುಮಟಾ ಪುರಸಭೆ ಮಾಜಿ ಅಧ್ಯಕ್ಷೆ ದಾಕ್ಷಾಯಿಣಿ ಅರಿಗ, ರಾಮಚಂದ್ರ ಎಸ್ ಗೌಡ, ಮಾಲಿನಿ ಗೌಡ ವೇದಿಕೆಯಲ್ಲಿದ್ದರು. ಈ ಸಂದರ್ಭದಲ್ಲಿ ವಿಶ್ವ ಮಾನವ ಹಕ್ಕುಗಳ ಕುಮಟಾ ಘಟಕದ ಪದಾಧಿಕಾರಿಗಳ ಪದಗ್ರಹಣ ನಡೆಯಿತು. ಕುಮಟಾ ತಾಲೂಕು ಅಧ್ಯಕ್ಷರಾಗಿ ಮಹೇಂದ್ರ ನಾಯ್ಕ್, ಉಪಾಧ್ಯಕ್ಷರಾಗಿ ಅಣ್ಣಪ್ಪ ಕುಮಟಾ, ಸಹ ಕಾರ್ಯದರ್ಶಿ ಸುನಿಲ್ ಹರಿಕಂತ್ರ, ಕಾರ್ಯದರ್ಶಿ ಬಾಲಕೃಷ್ಣ ಮುರೂರು, ಜಿಲ್ಲಾ ಸಮಿತಿ ಸದಸ್ಯರಾಗಿ ಮಂಜುನಾಥ್ ಪಟಗಾರ್, ನಾಗರಾಜ್ ಹೆಗಡೆ, ಶಶಿಧರ ಅಡಗುಂಡಿ, ಜಗದೀಶ ಪಟಗಾರ್, ಸುನಿಲ್ ಅಳವೆಕೋಡಿ, ರಾಮಚಂದ್ರ ಗೌಡ, ದಿನೇಶ್ ಭಂಡಾರಿ, ನಾಗರತ್ನ ಮುಕ್ರಿ, ಚಿದಾನಂದ ಅಂಬಿಗ, ಪಾಂಡು ಪಟಗಾರ್, ಶಿವಾನಂದ ಮುಕ್ರಿ, ಶಾಂತಾರಾಮ್ ನಾಯ್ಕ್ ಹೆಗಡೆ ಸೇರಿದಂತೆ ಇತರರಿಗೆ ಸಂಘದ ಐಡಿ ಕಾರ್ಡ್ ವಿತರಿಸಿ ಅಧಿಕಾರ ಹಸ್ತಾಂತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕುಮಟಾ ಘಟಕದ ಅಧ್ಯಕ್ಷ ಮಹೇಂದ್ರ ನಾಯ್ಕ್ ಸ್ವಾಗತಿಸಿದರು. ರಾಮಚಂದ್ರ ಅಂಬಿಗ ಪ್ರಾರ್ಥಿಸಿದರು. ಶಿಕ್ಷಕ ಮಂಜುನಾಥ ನಾಯ್ಕ್ ನಿರೂಪಿಸಿದರು. ಮಹಾಬಲೇಶ್ವರ ನಾಯ್ಕ್ ವಂದಿಸಿದರು. ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಬಾಲಕೃಷ್ಣ ನಾಯ್ಕ್, ಅಣ್ಣಪ್ಪ ನಾಯ್ಕ್ ಇತರರು ಸಹಕರಿಸಿದರು. Canara Plus News, Kumta.